ಯೋ ಗಾಯ್ಸ್, ಸಮಸ್ತ ನಾಡಿನ ಜನತೆಗೆ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ನಾನು ಆ್ಯಕ್ಚುಲಿ ನಿನ್ನೆ ಅಂಗಡಿಯಲ್ಲಿದ್ದಾಗಲೇ ತಲೆಗೆ ಎಣ್ಣೆ ಇಟ್ಕೊಂಡು ಶಿಸ್ತಾಗಿ ಮಸಾಜೆಲ್ಲ ಮಾಡಿಸ್ಕೊಂಡ್ಬಿಟ್ಟಿದ್ದೆ. ಅದಕ್ಕೆ ಇವತ್ತು ಬೆಳಿಗ್ಗೆ ಎದ್ದ ತಕ್ಷಣ ಫಸ್ಟ್ ಸ್ನಾನ ಮಾಡಿಕೊಂಡು ಸೀದಾ ಅಂಗಡಿಗೆ ಹೋದೆ. ಅಂಗಡಿಯಲ್ಲಿ ಯಾಕಂದರೆ ಮೂರು ಜನ ಹುಡುಗರಿದ್ರು, ಆದರೆ ಒಬ್ಬ ಯು ಪಿಗೆ ಹೋಗಿದ್ದ, ಲೈಕ್ ರಂಜಾನ್ಗೆ, ಒಬ್ಬನ ಊರಿಗೆ ಹೋಗಿದ್ದಾನೆ, ಇನ್ನೊಬ್ಬ ಇಲ್ಲೇ ಇದ್ದಾನೆ. ಸೊ ಅಂಗಡಿಯಲ್ಲಿ ಸ್ವಲ್ಪ ಬ್ಯಾಕಪ್ ಕೊಡಬೇಕಾಗುತ್ತೆ ಅಂತ ಅಂದ್ಬಿಟ್ಟು ಸ್ವಲ್ಪ ಹೊತ್ತು ಹೋಗ್ಬಿಟ್ಟು ಅಂಗಡಿಯಲ್ಲಿದ್ದೆ. ಅಂಗಡಿಯಲ್ಲಿ ತುಂಬ ರಶ್ ಇದ್ದಿದ್ದರಿಂದ ಅಪ್ಪ ಬರೋಕ್ಕಾಗಿಲ್ಲ. ಸೊ ನಾನು ಮನೆಗೆ ಬಂದ್ಬಿಟ್ಟೆ. ಇದು ನಮ್ಮಪ್ಪ ಹೊಲ್ಸಿರೋ ಬಟ್ಟೆ, ಲೈಕ್ ಹಬ್ಬಕ್ಕೆ ಅಂತ ಅಂದ್ಬಿಟ್ಟು. ಸದ್ಯಕ್ಕೆ ಶರ್ಟ್ ಮಾತ್ರ ಹೊಲ್ಸಿ ಹೊಲ್ದಿದ್ರು, ಪ್ಯಾಂಟ್ ಹೊಲ್ದಿರಲಿಲ್ಲ. ಸರಿ ಸಾಕು ಶರ್ಟ್ ಮಾತ್ರ ಅಂತಂದ್ಬಿಟ್ಟು ಪಂಚೆ ಕಟ್ಕೊಂಡು ಶಿಸ್ತಾಗಿ ಮನೆಗೆ ಬರೋಷ್ಟೊತ್ತಿಗೆ ಅಮ್ಮ ಎಲ್ಲ ರೆಡಿ ಮಾಡಿ ಇಟ್ಟಿದ್ರು ಪೂಜೆಗೆ. ಆದರೆ ಫೈನಲಿ ಪೂಜೆಗೆ ಅಂತ ಅಪ್ಪ ಬರೋಕ್ಕಾಗಿಲ್ಲ, ಯಾಕಂದರೆ ನಾಳೆ ರಂಜಾನ್ ಇದ್ದಿದ್ದರಿಂದ ತುಂಬ ಜನ ಕಸ್ಟಮರ್ಸ್ ಇದ್ದರು, ಅದಕ್ಕೆ ಅಪ್ಪ ಬರೋಕ್ಕಾಗಿಲ್ಲ. ಸೊ ಅಮ್ಮ ನಾನು ಇಬ್ಬರೇ ಪೂಜೆ ಮಾಡಿ ಮುಗಿಸಿದ್ವಿ. ನನ್ನ ತಮ್ಮ ಬೇರೆ ಕಿತ್ತೋಗಿರೋನ್ ಮೇಲೆ ರೂಮಲ್ಲಿ ಬಿದ್ಕೊಂಡಿದ್ದ, ಲೈಕ್ ಏನೋ ಪ್ರಾಜೆಕ್ಟ್ ಮಾಡಬೇಕು, ಇಂಟರ್ನ್ಶಿಪ್ ರಿಪೋರ್ಟ್ ಏನೋ ಮಾಡಬೇಕು ಅಂತಂದ್ಬಿಟ್ಟು ಮೇಲೆ ರೂಮಲ್ಲಿದ್ದ. ಸೊ ಆಗಿದ್ದಾಗಲಿ ಅಂತಂದ್ಬಿಟ್ಟು ನಾವಿಬ್ಬರೇ ಪೂಜೆ ಮಾಡಿ ಮುಗಿಸಿದ್ವಿ, ಟೈಮ್ ಆಗ್ತಾ ಇದೆ ಅಂತ. ಸೊ ಇವರೆಲ್ಲ ನಮ್ಮ ಆ್ಯನ್ಸಿಸ್ಟರ್ಸು. ಆಮೇಲೆ ಆ ಕಡೆ ಟಿ ವಿ ಹತ್ರ ಇರೋದು ಸೌಂದರ್ಯ ಫೋಟೋ. ಆ್ಯಂಡ್ ನಿಮ್ಗೆಲ್ಲರಿಗೂ ಗೊತ್ತಿರೋ ಹಂಗೆ ನಾವು ಯಾವ ಪೂಜೆ ಮಾಡಿದ್ರು ಸೌಂದರ್ಯ ಫೋಟೋನ ಇಟ್ಟಿರ್ತೀವಿ. ಇಷ್ಟ ಆಗೋಷ್ಟೊತ್ತಿಗೆ ಯುಗಾದಿ ಸ್ಪೆಷಲ್ ಒಬ್ಬಟ್ಟು ರೆಡಿ ಆಗಿತ್ತು. ಶಿಸ್ತಾಗಿ ಒಬ್ಬಟ್ಟು ತಿನ್ಕೊಂಡು ಅದೇ ವೇಷದಲ್ಲಿ ಮತ್ತೆ ಅಂಗಡಿಗೆ ಬಂದೆ. ಲೈಕ್ ಅಪ್ಪನ ಮನೆಗೆ ಕಳಿಸ್ದೆ, ತಿಂಡಿ ಕೂಡ ತಿಂದಿರಲಿಲ್ಲ ಅಪ್ಪ ಆ್ಯಕ್ಚುಲಿ. ಸೊ ತಿಂಡಿ ಸ್ನಾನ ಮಾಡ್ಕೊಂಡು ಪೂಜೆ ಮಾಡಿ ಆಮೇಲೆ ತಿಂಡಿ ತಿನ್ಕೊಂಡು ಅಂಗಡಿಗೆ ಬಂದರು. ಆಮೇಲೆ ನಾನು ಮನೆಗೆ ಬಂದೆ. ಲೈಕ್ ಪ್ಯಾಂಟ್ಗಳು ಹೊಲ್ದಿದ್ದಾಗಿತ್ತು, ಪ್ಯಾಂಟ್ಗಳು ಇಸ್ಕೊಂಡು ಶಿಸ್ತಾಗಿ ಮನೆಗೆ ಬಂದೆ. ಇದು ಒಂಥರ ನಮ್ಮ ಕುಚಿ ಕುಚಿಕು ಇದು ನಮ್ಮ ರೋಡಲ್ಲಿ. ನಾನು ರೋಡ್ ಸ್ಟಾರ್ಟಿಂಗಿಗೆ ಬಂದರೆ ಸಾಕು, ಅಲ್ಲಿಂದ ಓಡ್ಕೊಂಬಂದ್ಬಿಡುತ್ತೆ. ಮನೆಗೆ ಬಂದು ಒಂದು ಸಲ ಹೊಸ ಪ್ಯಾಂಟ್ ಹಾಕ್ಕೊಂಡು ನೋಡಿದೆ, ಕರೆಕ್ಟಾಗಿದೆಯಾ ಫಿಟ್ಟಿಂಗಲ್ಲಿ ತಂದ್ಬಿಟ್ಟೆಲ್ಲ ಕ್ಲೀನಾಗಿ ಸೂಪರಾಗಿ ಹೊಲ್ದಿದ್ರು. ಇದಾದಮೇಲೆ ಮಧ್ಯಾಹ್ನ ಸ್ವಲ್ಪ ಹೊತ್ತು ಮಲಗ್ಬಿಟ್ಟು ಸಾಯಂಕಾಲ ಮತ್ತೆ ಅಂಗಡಿಗೆ ಹೋದೆ. ಯಾಕಂದರೆ ಇವಾಗ ರಾತ್ರಿ ಇನ್ನೊಬ್ಬ ಮತ್ತೆ ಎಚ್ ಎಲ್ಗೆ ಹೋಗಿದ್ದಾನೆ. ಲೈಕ್ ನಾಳೆ ರಂಜಾನ್ ಇರೋದ್ರಿಂದ ಅವ್ರದ್ದು ಮಸ್ಜಿದು ಎಲ್ಲ ಎಚ್ ಎಲ್ ಅಲ್ಲಿ ಹೋಗ್ಬಿಟ್ಟು ಮಾಡ್ತೀವಿ ಮಾಡ್ತೀವಿ ಅಂತಂದಿದ್ರು ನಮಾಜೆಲ್ಲ. ಸೊ ಅಪ್ಪ ಒಬ್ಬರೇ ಇದ್ದಿದ್ದರಿಂದ ನಾನು ಅಂಗಡಿಗೆ ಹೋದೆ ಸ್ವಲ್ಪ ಹೊತ್ತು ಇರೋಣ ಅಂತ ಇರೋಣ ಅಂತ ಅಂದ್ಬಿಟ್ಟು. ಆದರೆ ಕೆಲಸ ಅಂತೂ ಕಮ್ಮಿ ಆಗಿಬಿಟ್ಟಿತ್ತು ರಾತ್ರಿ ಹೊತ್ತಲ್ಲಿ. ಸೊ ಆರಾಮಾಗಿ ನಾನು ಅಪ್ಪ ಅಂಗಡಿಯಲ್ಲೇ ಕುತ್ಕೊಂಡು ಮ್ಯಾಚ್ ನೋಡ್ಕೊಂಡು ಕುತ್ಕೊಂಡಿದ್ವಿ. ಚೆನ್ನೈ ಸೂಪರ್ ಕಿಂಗ್ಸ್ ಇದ್ದಿದ್ದರಿಂದ ಅವ್ರು ಸೋಲ್ಬೇಕು ಅನ್ನೋ ಒಂದು ಡೆಡಿಕೇಶನಲ್ಲಿ ನಾನು ನಮ್ಮಪ್ಪ ಕುತ್ಕೊಂಡ್ವಿ ಮ್ಯಾಚ್ ನೋಡಿಕೊಂಡು. ಆ್ಯಂಡ್ ಹತ್ರ ಹತ್ರ ನೈನ್ ತರ್ಟಿ ಆಗ್ತಿದ್ದಂಗೆ ಕಸ್ಟಮರ್ಸ್ ಯಾರು ಇರಲಿಲ್ಲ, ನಮಗೂ ಬೇಜಾರಾಗ್ಬಿಟ್ಟು ಅಂಗಡಿ ಕ್ಲೋಸ್ ಮಾಡ್ಕೊಂಡು ಮನೆಗೆ ಬಂದ್ವಿ. ಮನೆಗೆ ಬಂದು ಮತ್ತೆ ಮ್ಯಾಚ್ ನೋಡೋಕೆ ಸ್ಟಾರ್ಟ್. ಸೊ ಮನೇಲಿ ನಾರ್ಮಲ್ಲಾಗಿ ಎರಡು ಮೀನು ಇಟ್ಕೊಂಡಿದ್ದೀನಿ. ಲೈಕ್ ಇದಕ್ಕೆ ಮುಂಚೆ ನಾಲ್ಕಿದ್ದವು, ಒಂದು ತಿಂಗಳು ಮುಂಚೆನೋ ಎರಡು ತೀರೋಯ್ತು, ಏನು ಮಾಡೋಕ್ಕಾಗಲ್ಲ. ಆ್ಯಂಡ್ ಇವೆರಡಿದ್ದಾವೆ. ಆ್ಯಕ್ಚುಲಿ ನಾನು ಈ ಬೌಲ್ನ ಹಾಸ್ಟೆಲ್ ಟೈಮಿಂದನೂ ಇಟ್ಕೊತಾ ಇದ್ದೀನಿ ಇಟ್ಕೊಂಡಿದ್ದೀನಿ. ಆ್ಯಂಡ್ ಮೇಲೆ ಅದು ಲೈಟ್ ಇದೆಯಲ್ಲ, ಅದು ಒಂದು ಸ್ಪೀಕರ್ ಲೈಟ್, ಅದು ಲೈಕ್ ಬ್ಲೂಟೂತ್ ಸ್ಪೀಕರ್ ಬರುತ್ತೆ ಒಂದು, ಟಚ್ ಮಾಡಿದ್ರೆ ಲೈಟ್ ಚೇಂಜ್ ಆಗೋದು. ಅದ್ರದ್ದು ಲೈಟ್ ಮಾತ್ರ ಕಿತ್ತಾಕಿದ್ದೀನಿ, ಕಿತ್ಬಿಟ್ಟು ಇದಕ್ಕೆ ಹಾಕ್ಕೊಂಡಿದ್ದೀನಿ. ಸೊ ಈ ಥರ ನನ್ನ ಐಡಿಯಾಗಳು.
ಆ್ಯಂಡ್ ಈ ಫಿಶ್ಗೆ ಬಾಯಿ ಚಿಕ್ಕದು, ಆದರೆ ನಾನು ಇಸ್ಕೊಂಡಿರೋ ಫುಡ್ ದೊಡ್ಡದು. ಸೊ ಅದಕ್ಕೆ ಅವುಗಳ್ಗೆ ಊಟ ಹಾಕ್ಬೇಕಾದ್ರೆ ಅವುಗಳನ್ನ ಪುಡಿ ಪುಡಿ ಮಾಡಿ, ಲೈಕ್ ಹಾಫ್ ಆಫ್ ಮಾಡಿ ಮಾಡಿ ಹಾಕ್ತೀನಿ ನಾನು. ಈ ಥರ ಕಲರ್ ಚೇಂಜ್ ಆಗ್ತಾ ಇರುತ್ತೆ ಲೈಟ್ಸ್ ನೈಟಲ್ಲಿ. ಅಂದರೆ ಜಾಸ್ತಿ ಹೊತ್ತು ಇಡಲ್ಲ ನಾನು, ಸ್ವಲ್ಪ ಹೊತ್ತು ಹಾಕಿರ್ತೀನಿ ಅಷ್ಟೇ. ಅದಾದಮೇಲೆ ಆಫ್ ಮಾಡಿಬಿಡ್ತೀನಿ. ಪಾಪ ಅವುಗಳಿಗೂ ನಿದ್ದೆ ಬರಬೇಕಲ್ಲ, ಲೈಟ್ ಇದ್ದರೆ ನಿದ್ದೆ ಬರಲ್ಲ. ಇವತ್ತು ಮಧ್ಯಾಹ್ನ ಮಲಗಿದ್ರಿಂದ ರಾತ್ರಿ ನಿದ್ದೆ ಬರುತ್ತೋ ಇಲ್ವೋ ಅಂದ್ಕೊಂಡೆ, ಆದರೆ ಸಿ ಎಸ್ ಕೆ ಸೋಲ್ತಲ್ಲ, ಸೊ ತುಂಬ ಒಳ್ಳೆ ನಿದ್ದೆ ಬರುತ್ತೆ. ಶುಭರಾತ್ರಿ.